ಸೊ ನಾನು ಆಗ ಶಶಿಕಲಾ ಅವರು ಮನೆಗೆ ಹೋದೆ. ಅವ್ರು ಹೇಳಿದ್ರು ಫೋನಲ್ಲೇ, ಆ್ಯಕ್ಚುಲಿ ಇದು ಇದು ಮುಂದೆ ಮುಂದೆ ತುಂಬ ಒಳ್ಳೆ ವಿಷಯಗಳಿದೆ. ನಾನು ಹೋದೆ, ಮನೆ ತೋರಿಸಿದ್ರು, ಕೆಳಗಡೆ ಬೆಲ್ ಹೊಡೆದೆ, ಹಿಂಗೆ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಇದ್ರು ಅವರು. ಹೋದೆ, ಆಚೆ ಕಡೆ ನಿಂತ್ಕೊಂಡೆ. ಅಕ್ಕ ರಘುವೀರಣ್ಣ ಕಳಿಸಿದ್ದಾರೆ ಅಂದೆ. ಹಾಂ ಗೊತ್ತಾಯ್ತು ಬಾಪ, ನೀನೇನಾ ಸೂರ್ಯ ಅಂದರೆ ಅಂದರು. ಹೌದಕ್ಕ ನಾನೇ ಸೂರ್ಯ ಅಂದೆ. ಸರಿ ನಿಂತ್ಕೋ ಅಂತ ಹೇಳಿದ್ರು. ಅವ್ರ ಮನೆ ಒಳಗಡೆ ಕರೆದಿಲ್ಲ ನಾನು ಆ್ಯಕ್ಚುಲಿ, ಅಲ್ಲೇ ಮೆಟ್ಲ ಹತ್ರನೇ ಡೋರಿಂದ ಹೊರಗಡೆ ನಿಲ್ಸ್ಕೊಂಡಿದ್ರು. ಬ್ಯಾಗ್ ಕೊಟ್ಟರು. ನಿನ್ನ ಕೈಲಿ ಆಗುತ್ತಾನೆಪ್ಪ ಎತ್ಕೊಂಡು ಹೋಗೋದಕ್ಕೆ ಅಂದರು. ಹಾಂ ಅಕ್ಕ ಆಗತ್ತೆ ಅಂತ ಹೇಳಿದೆ ನಾನು. ಎತ್ಕೊಂಡು ಹೋಗ್ತೀನಕ್ಕ ಅಂದೆ. ಹುಷಾರು ಅಂದರು. ಸರಿ ಅಕ್ಕ ಆಯಿತು ಅಂತ ಹೇಳಿದೆ. ನೋಡಿದ್ರೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಅದು ನನ್ನ ಏಜ್ಗೆ ಅದು ತೂಕನೇ ಜಾಸ್ತಿನೇ ಇತ್ತು ಅದು. ನಾನು ಅವಾಗ ಹನ್ನೆರಡು ಹದಿಮೂರು ವರ್ಷ ಹುಡುಗ ಅಂದರೆ ನನಗೆ ಅಷ್ಟು ವೆಯ್ಟು ನನ್ನ ಏಜ್ಗಿಂತ ನಾನು ಜಾಸ್ತಿ ಭಾರ ಜಾಸ್ತಿನೇ ಇತ್ತು. ಅಂದರೆ ಅದ್ರಲ್ಲಿ ಏನೇನಿತ್ತು ಅನ್ನೋದು ಹೇಳ್ತೀನಿ ನಾನು. ವೆಯ್ಟ್ ಇತ್ತು. ತೊಗೊಂಡೋದೆ ಹಂಗೋ ಹಿಂಗೋ ಕಷ್ಟಪಟ್ಕೊಂಡು ಮೇನ್ ರೋಡು ಇದು ಈಗ ಸುದೀಪ್ ಅವ್ರದ್ದು ಅಲ್ಲಿ ಹೋಟೆಲ್ ಸರೋವರ ಅಂತಿತ್ತು. ಆ ಸರೋವರ ಹೋಟೆಲ್ ಬಂದೆ, ಅಲ್ಲಿ ಕಾರ್ನರ್ ಬಸ್ ಸ್ಟಾಪ್ ಇತ್ತು, ಅಲ್ಲಿಗೆ ಬಂದೆ ನಾನು. ಅಲ್ಲಿಂದ ನಡ್ಕೊಂಡು ಬಂದೆ. ಆಮೇಲೆ ಬ್ಯಾಗೆಲ್ಲ ಇತ್ತು. ಆ ಹೇಳ್ಬೇಕಂದ್ರೆ ಟಿಕೆಟ್ ಮತ್ತೆ ನಾನು ಅಲ್ಲಿಂದ ಪೇ ಮಾಡಿದೆ ನಾನು, ಯಾಕಂದ್ರೆ ಬ್ಯಾಗ್ ಬೇರೆ ಇದೆ. ನಾನು ಆಗಲೇ ಜಾಕಿ ಚಾನ್ ಥರ ರನ್ ಆಗೋ ಬಸ್ಸಲ್ಲಿ ಇಳಿದ್ನಲ್ವಾ, ಆಗಲೇ ನಾನು ಜಾಕಿ ಚಾನ್ ಥರ ರನ್ ಆಗೋ ಬಸ್ಸಲ್ಲಿ ಇಳಿದ್ನಲ್ವಾ, ಆ ಥರ ಈಗ ಮತ್ತೆ ನಾನು ಇಳಿಯೋಕ್ಕೂ ಆಗಲ್ಲ, ಹತ್ತೋಕ್ಕೂ ಆಗಲ್ಲ. ಯಾಕಂದರೆ ಕೈಯಲ್ಲಿ ನನ್ನ ಬ್ಯಾಗ್ ಇದೆ. ಬ್ಯಾಗ್ ಇದ್ದ ಕಾಲದಿಂದ ನಾನು ಏನು ಮಾಡಿದೆ, ಕ್ಲೀನಾಗಿ ಒಬ್ಬ ನಾಗರಿಕರು ಹೇಗೆ ಒಂದು ಪ್ರಯಾಣಿಕರು ಹೇಗೆ ಒಂದು ಪ್ರಯಾಣ ಮಾಡ್ತಾರೋ ಆ ಪ್ರಯಾಣ ಪ್ರಕಾರ ಥರನೇ ನಾನು ಪ್ರಯಾಣ ಮಾಡಿದೆ. ಅಲ್ಲಿ ಒಂದು ಕಾಲು ರೂಪಾಯಿ ಟಿಕೆಟ್ ತೊಗೊಂಡ್ರು. ನಾನು ಆಗಲೇ ಅದೇ ಹೇಳಿದ್ದು ಟಿಕೆಟ್. ಆಮೇಲೆ ಒಂದು ಕಾಲು ರೂಪಾಯಿ ಅಲ್ಲಿ ಎಲ್ಲಿಂದ ರಿಚ್ಮಂಡ್ ಸರ್ಕಲಿಂದ ಹಂಡ್ರೆಡ್ ಫೀಟ್ ರೋಡ್ ಥರ್ಟೀನ್ತ್ ಮೇನ್ಗೆ ಅಲ್ಲಿ ನಿವಾರ್ಜನ್ ಸ್ಕೂಲ್ ಅಂತಿದೆ, ನಿವಾರ್ಜನ್ ಸ್ಕೂಲ್ ಸ್ಟಾಪು, ಅಲ್ಲಿ ತಗೊಂಡೆ. ಅಲ್ಲಿಂದ ಬ್ಯಾಗ್ ಎತ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದಿದ ತಕ್ಷಣ ರಘುವೀರ್ ಸರ್ ಮುಖದಲ್ಲಿ ಆ ಮುಗುಳ್ನಗೆ ಹೇಗಿತ್ತು, ಮೊದಲೇ ಅವ್ರ ನಗು ಮುಖ, ಆ ಮುಗುಳ್ನಗೆ ಹೇಗಿತ್ತಂದ್ರೆ ಅವರು ಮುಖದಲ್ಲಿ ಏನೋ ಒಂಥರ ಆನಂದ ಫುಲ್. ನಾನು ನೋಡಿದ ತಕ್ಷಣ ಫುಲ್ ಖುಷಿ ಆಗ್ಬಿಟ್ರು ಅವರು. ನನಗೇನೋ ಇಷ್ಟೊಂದು ಖುಷಿಯಾಗಿದ್ದು ನಾನು ನೋಡೇ ಇರಲಿಲ್ಲ ಅವರು. ಆಲ್ರೆಡಿ ಅವ್ರಿಗೂ ನನಗೊಂದು ಪರಿಚಯ ಆಗಿದ್ದು ಒಂದು ಹದಿನೈದು ದಿವಸ ಆಗಿತ್ತು. ಇದು ಹದಿನೈದು ದಿವಸ ಕಂಟಿನ್ಯೂ ಆಗಿದೆ. ಅಷ್ಟೊಂದು ಅವರು ಮುಖದಲ್ಲಿ ಅವರು ನಗು ಕಾಣಿಸಿದ್ ನಾನು ನೋಡೇ ಇಲ್ಲ. ಅವ್ರು ಬ್ಯಾಗ್ ನೋಡಿದ ತಕ್ಷಣ ಖುಷಿ ಆಯ್ತು. ಇನ್ನು ಬ್ಯಾಗ್ ಒಳಗಡೆ ಏನಿದೆ ಅಂತ ನೋಡಿಲ್ಲ. ಬಾ ಒಳಗಡೆ ಅಂತ ಹೇಳಿ ಟಕ್ಕಂತ ಒಳಗಡೆ ಅವರೇ ಡೋರಿಂದ ಒಳಗಡೆ ಎತ್ಕೊಂಡೋದ್ರು. ಟಕ್ ಟಕ್ ಹಿಂಗೆಲ್ಲ ಫುಲ್ ನೋಡ್ತಾ ಇದ್ದಾರೆ. ನನಗೆ ಏನು ಇವರು ಅಲ್ಲಿ ಏನಿರುತ್ತೆ ಅದರಲ್ಲಿ, ಅಕ್ಕಿ ಬೇಳೆ ಸಕ್ಕರೆ ಅವೆಲ್ಲ ಇರುತ್ತೆ, ಇವ್ರು ಅದಕ್ಕೆ ಯಾಕೆ ಇವ್ರು ಇಷ್ಟೊಂದು ಹುಡುಕ್ತಾ ಇದ್ದಾರೆ ಅಂತ ನಾನು ಫುಲ್ ಹಿಂಗೆ ಹಿಂಗೆ ಹುಡುಕ್ತಾ ಇದ್ದಾರೆ. ನನಗೆ ಏನು ಇವರು, ನನ್ಗೆ ಇವ್ರು ಫಸ್ಟ್ ಹೇಳಿ ಕಳ್ಸಿ ಅಕ್ಕ ಅಕ್ಕಿ ಬೇಳೆ ಕೊಡ್ತಾರೆ ತೊಗೊಂಬ ಅಂತ ಹೇಳಿದಲ್ವ, ನನ್ನ ತಲೆಯಲ್ಲಿ ಅದೇ ಇದೆ, ಓ ಸಕ್ಕರೆ ಅಕ್ಕಿ ಬೇಳೆ ಇರುತ್ತೆ, ಇವ್ರು ಅದನ್ನ ತೊಗೊಳಕ್ಕೋಸ್ಕರ ಇಷ್ಟೆಲ್ಲ ಹುಡುಕ್ಬೇಕಾ ಅಂತ. ಆದರೆ ಮ್ಯಾಟ್ರ್ ಅದಲ್ಲ.
ಇವರು ಅವರು ದೊಡ್ಡಕ್ಕ ಶಶಿಯಕ್ಕ ಏನು ಮಾಡಿದ್ದಾರೆ, ಆ ರೈಸ್ ಒಳಗಡೆ ದುಡ್ಡಿಟ್ಟಿದ್ದಾರೆ. ಆ ದುಡ್ಡು ತಗೊಳಕ್ಕೋಸ್ಕರ ಇವರು ಅಲ್ಲಿರೋ ಐಟಮ್ಸ್ಗಳೆಲ್ಲ ಪಕ್ಕಕ್ಕೆ ಇದ್ಬಿಟ್ಟು ಮತ್ತೆ ಆ ದುಡ್ಡು ಹುಡುಕ್ತಾ ಇದ್ದಾರೆ. ದುಡ್ಡು ಹುಡುಕಿದ ತಕ್ಷಣ ಖುಷಿ ಆದ್ ನನ್ ಮುಂದೆ ಖುಷಿ ಆಗ್ಬಿಟ್ರು, ಇಷ್ಟು ದುಡ್ಡಿತ್ತು. ನನಗೂ ಆಶ್ಚರ್ಯ, ಅಯ್ಯೋ ರಾಮ ಇಷ್ಟೊಂದು ದುಡ್ಡಿದೆಯಾ ಇದರಲ್ಲಿ ಅಂತ. ಆಮೇಲೆ ಏನು ಮಾಡಿದ್ರು, ನನ್ನ ಅವ್ರು ಹೆಂಗಿತ್ತಂದ್ರೆ, ಹೋಗು ಒಂದು ಫುಲ್ ಬಾಟ್ಲು ತಂದ್ಬಿಡು, ಒಂದು ಪ್ಯಾಕ್ ಸಿಗರೇಟು, ಹಂಗೆ ಒಂದು ಕೆ ಒಂದು ಅರ್ಧ ಕೆ ಜಿ ಮಟನ್ ತಂದ್ಬಿಡು ಅಂದರು. ಅಯ್ಯೋ ರಾಮ, ಈ ಅಪ್ಪ ಮನೆಯೆಲ್ಲ ಏನೂ ಇರಲಿಲ್ಲ, ಈಗ ದುಡ್ಡು ಬಂದಿದ ತಕ್ಷಣ ಮಟನು ಫುಲ್ ಬಾಟ್ಲು ಸಿಗರೇಟು ಅಂತಿದಾರಲ್ಲ ಇವರು. ನಾನು ಸರಿ ಆಯ್ತು ಸರ್ ಅಂತ ಹೇಳ್ಬಿಟ್ಟು ನಾನು, ಯಾಕಂದ್ರೆ ಇವಾಗ ಮೊದಲಾದರೂ ನಾನು ಪರಿಚಯ ಇರಲಿಲ್ಲ, ಅವ್ರಿಗೆ ಒಂದು ಸ್ವಲ್ಪ ಕ್ವಶನ್ಸ್ ಮಾಡ್ತಿದ್ದೆ. ಈಗ ನಾನು ಅವ್ರ ಹತ್ರ ತುಂಬ ಹತ್ತಿರ ಇರೋದ್ರಿಂದ ನಾನು ಕ್ವಶನ್ಸ್ ಮಾಡೋಂಗಿಲ್ಲ, ನಾನು ಅವ್ರು ಏನು ಹೇಳ್ತಾರೆ ಅದನ್ನು ಕೇಳಬೇಕು, ಆ ಥರ ಹೋಗಿತ್ತು. ಸರಿ ನಾನು ತೊಗೊಂಬಂದೆ, ಅವ್ರು ಹೇಳ್ದಂಗೆಲ್ಲ ತೊಗೊಂಬಂದಂಗೆ ಫುಲ್ ಖುಷಿಯಾಗಿ ಆಮೇಲೆ ಊಟ ಎಲ್ಲ ಹಾಕ್ಕೊಟ್ರು ನನಗೆ, ತಿಂದೆ. ಈಗ ಸಮಾಧಾನ ಆಗಿದ್ದೇನಪ್ಪ ಅಂದರು. ಹಾಂ ಸರ್. ಅಂದರೆ ಅವ್ರ ಅವ್ರಿಗೆ ಏನಾಗಿತ್ತಂದರೆ, ಅದ್ರ ಹಿಂದೆ ನನ್ನ ಕೈಲಿ ಒಂದು ದಿವಸ ನೈಟ್ ನಾವು ಊಟ ಮಾಡೋಕ್ಕಾಗದಿರೋದಕ್ಕೆ ಅವ್ರು ನೆಕ್ಸ್ಟ್ ಡೇ ಅವ್ರ ಅಕ್ಕನ ಫೋನ್ ಮಾಡಿ ನಾನು ಒಳ್ಳೆ ಊಟ ತಿನ್ಬೇಕಂತ ಅವ್ರ ಅಕ್ಕನ ಕಡೆಯಿಂದ ಅವ್ರ ಅಕ್ಕ ಕಡೆಯಿಂದ ಮನೆ ದಿನಸಿ ಎಲ್ಲ ತರಿಸ್ಕೊಂಡಿದ್ರು. ಅಂದರೆ ಅಂತಹ ಒಂದು ಮಹಾನ್ ವ್ಯಕ್ತಿತ್ವ ಅವ್ರದ್ದು. ಯಾರಾದರೂ ಒಬ್ರು ಕಷ್ಟದಲ್ಲಿದ್ದಾರೆ ಅಂದರೆ ಅವರು ಸಹಿಸಲ್ಲ ಅವರು, ಅಂಥ ಒಂದು ಮಹಾನ್ ವ್ಯಕ್ತಿತ್ವ ಅವರಲ್ಲಿದೆ. ಬಟ್ ಹೇಗಂದರೆ ಅವ್ರ ಕೈಲೇನಾದರೂ ದುಡ್ಡು ಇಟ್ಬಿಡ್ತಂದ್ರೆ ದುಡ್ಡು ಒಂದು ರೂಪಾಯಿನೇ ಇಟ್ಕೊಳಲ್ಲ. ದುಡ್ಡಿತ್ತಾ, ನಾನು ಇಷ್ಟು ದಿವಸ ಅವ್ರ ಫ್ರೆಂಡ್ಸೇ ನೋಡಿರಲಿಲ್ಲ, ಬರೇ ರಘುವೀರ್ ಸಾರು ನಾನು, ಆ ಎರಡೇ ಕ್ಯಾರೆಕ್ಟರ್ಗಳು ನಾವು ಟ್ರಾವೆಲ್ ಮಾಡ್ತಾ ಇದ್ವಿ. ಅವತ್ತು ಅವ್ರು ಶಶಿಕಲಾಕ್ಕ ದುಡ್ಡು ಕೊಟ್ಟಿರೋದು ಇವ್ರ ಕೈಗೆ ಯಾವಾಗ ದುಡ್ಡು ಬಂತು ಅವತ್ತು ನೈಟು ಮನೆ ಒಳಗಡೆ ಜಾತ್ರೆ ಹಬ್ಬ. ಅಂದರೆ ಹಬ್ಬ ಯಾವ ಥರ ಇತ್ತಂದರೆ, ಅವರೆಲ್ಲೋ ಕೆಲವರು ಸಂಪಂಗಿ ರಾಮನಗರದಲ್ಲಿರೋ ಹುಡುಗರನ್ನ ಫೋನ್ ಮಾಡಿ ಕರೀತಾರೆ, ಕೆಲವರು ಕಸ್ತೂರಿ ನಗರದಲ್ಲಿರೋ ಕೆಲವರು ಫ್ರೆಂಡ್ಸ್ಗಳು ಫೋನ್ ಮಾಡಿ ಕರೀತಾ ಇದ್ದಾರೆ. ಯಾರ್ಯಾರೋ ಬಂದರು ಮನೆಗೆ, ಬಂದರೆ ಫುಲ್ಲು ನೈಟ್ ಪಾರ್ಟಿನೋ ಪಾರ್ಟಿ ಪಾರ್ಟಿನೋ ಪಾರ್ಟಿ. ನನಗೆ ಇಲ್ಲಿ ನನಗೆ ಏನು ಗೊತ್ತ, ಫಸ್ಟ್ ಟೈಮ್ ಅಷ್ಟು ಜನ ಹುಡುಗರನ್ನ ನೋಡಿದ್ದೀನಿ ನಾನು. ಇಲ್ಲಿ ಏನಾಗ್ತಿದೆ ಅನ್ನೋದು ನನಗೆ ಏನು ಅರ್ಥನೇ ಆಗ್ತಾ ಇಲ್ಲ. ಆದ್ರೆ ಒಂದು ಪಿಕ್ಚರ್ ಮಾತ್ರ ನಂಗೆ ಅರ್ಥ ಆಯಿತು. ಅವತ್ತು ರಾತ್ರಿ ಎಲ್ಲರೂ ಚೆನ್ನಾಗಿ ಕುಡಿದ್ರು ತಿಂದರು, ಇವ್ರ ಹತ್ರ ಇರೋ ದುಡ್ಡೆಲ್ಲ ಖಾಲಿ ಆಯಿತು. ಬೆಳಿಗ್ಗೆ ಎದ್ರೆ ಅವ್ರ ಹತ್ರ ಮತ್ತೆ ದುಡ್ಡಿಲ್ಲ, ಮತ್ತೆ ಸೇಮ್ ಕಂಡೀಷನು. ನನಗೆ ಅದು ಅವಾಗವಾಗ ನಂಗೆ ಅರ್ಥ ಆಯಿತು, ನನಗೆ ಏನಾಗ್ತದೆ. ಬಟ್ ಜಸ್ಟ್ ನೋಡ್ತಾ ಇದ್ದೀನಿ, ಅವ್ರಿಗೆ ರಿಪೀಟ್ ಆಗಿ ಹೇಳೋ ಪೊಸಿಷನ್ ಇಲ್ಲ. ನಿನ್ನೆ ಒಂದು ದಿವಸ ಅವ್ರು ಜ ಫುಲ್ ಜಾಲಿಯಾಗಿದ್ರು, ಮೊನ್ನೆ ಹೇಗಿದ್ರು ಸೇಮ್ ಇವ ನಾಳೆ ಬೆಳಿಗ್ಗೆ ಸೇಮ್ ಅದೇ ಪೊಸಿಷನಲ್ಲಿ ಮತ್ತೆ ಇದ್ರು, ಮತ್ತೆ ಕೈಯಲ್ಲಿ ದುಡ್ಡಿಲ್ಲ. ನಿನ್ನೆದು ಅವ್ರ ಅಕ್ಕ ಕೊಟ್ಟಿರೋ ದುಡ್ಡು ನಿನ್ನೆ ರಾತ್ರಿನೇ ಫುಲ್ ಖಾಲಿ ಮಾಡಿದ್ದಾರೆ. ಅಂದರೆ ಎಲ್ಲ ಫ್ರೆಂಡ್ಸ್ನ ಕರೆಸಿ ಕುಡಿಸಿ ತಿನ್ನಿಸಿ ಫುಲ್ ನಿನ್ನೆ ನೈಟೇ ಖಾಲಿ ಮಾಡಿಬಿಟ್ಟಿದ್ದಾರೆ. ಬೆಳಿಗ್ಗೆ ಮತ್ತೆ ಅವ್ರ ಹತ್ರ ದುಡ್ಡೇ ಇಲ್ಲ, ಸಿಗರೇಟ್ಗೂ ದುಡ್ಡಿಲ್ಲ. ನನ್ನೇನು ಮಾಡಿದ್ರು, ಒಂದೇನಾದರೂ ಮಾಡಿ ಒಂದು ಒಂದು ಅರ್ಧ ಪ್ಯಾಕ್ ಸಿಗರೇಟ್ ತಂದು ಕೊಡ್ತೀಯಾ ಅಂದರು.
ಆಯಿತು ಸರ್ ಅಂದೆ. ಯಾಕೆ ನನ್ನ ಹತ್ರ ನಾನು ಅವ್ರು ಬಸ್ ಕೊಟ್ಟಿದ್ದ ದುಡ್ಡೆಲ್ಲ ನನ್ನ ಹತ್ರ ಐದು ರೂಪಾಯಿ ಹಂಗೆ ಇಟ್ಕೊಂಡಿದ್ದೆ. ಆಮೇಲೆ ಕೆಲವೊಂದು ಅಂಗಡಿಗೆ ಹೋದಾಗ ಕೆಲವೊಂದು ಚಿಲ್ಲರೆ ಕಾಸೆಲ್ಲ ನನ್ನ ಹತ್ರ ಉಳಿತೈತೆ, ಎರಡು ರೂಪಾಯಿ ಮೂರು ರೂಪಾಯಿ, ಅದು ಕೂಡ ನನ್ನ ಜೋಬ ನನ್ನ ಹತ್ರನೇ ಇರ್ತಾಯಿತ್ತು. ಅಂದರೆ ನಾನು ಏನು ಕರ್ ನಮಗೇನು ಹ್ಯಾಬಿಟ್ಸ್ ಇಲ್ಲ ಅವಾಗ, ಸಣ್ಣ ಹುಡುಗ, ಏನು ಏನು ಅಂಗಡಿಯಲ್ಲಿ ಹೋಗಿ ನಾವೇನು ಈ ಕುರ್ಕುರೆ ತಿಂಡಿಗಳು ಆ ಥರ ಯಾವುದು ತಿಂತಾನೂ ಇರಲಿಲ್ಲ. ಸರಿ, ನಾನು ಹೆಂಗೋ ಅಡ್ಜಸ್ಟ್ ಮಾಡಿ ಹಾಫ್ ಪ್ಯಾಕ್ ಸಿಗರೇಟು ತಂದು ಕೊಟ್ಟೆ ನಾನು. ಕಿಂಗ್ ಸಿಗರೇಟೆ ಸೇರ್ತಾ ಇದ್ದಿದ್ದವರು, ತಂದು ಕೊಟ್ಟೆ ನಾನು. ಆಯಿತು, ಟಿಫನ್ಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದ್ವಿ. ಇವರು ನಾನು ಇವತ್ತಿಗೂ ಒಂದು ವಿಷಯ ಹೇಳಲೇಬೇಕು, ನಮ್ಮ ಮನೆ ಯಾರೇ ಬಂದರೂ ರಘುವೀರ್ ಸರ್ ಮುಂದೆ ಏನು ಇಷ್ಟೊಂದು ಚಿಲ್ಲರೆ ಇಟ್ಟಿದೆಯಾ ಅಂತಾರೆ. ಆ ಚಿಲ್ಲರೆ ಇಡೋಕೆ ಒಂದು ಅರ್ಥ ಇದೆ, ಕಾರಣ ಇದೆ. ರಘುವೀರ್ ಸರ್ ಯಾವಾಗ ಏನು ಮಾಡೋರು, ಒಂದು ಅವರು ಒಂದು ಬೆಡ್ರೂಮ್ ಒಳಗಡೆ ಒಂದು ತಟ್ಟೆ ಥರ ಇರೋ ತಟ್ಟೆಯಲ್ಲಿ ಸುಮಾರು ಚಿಲ್ಲರೆ ಕಾಸು ಇರೋದು. ಆ ಚಿಲ್ಲರೆ ಕಾಸು ನಾಲ್ಕು ಆಣೆ ಐವತ್ತು ಪೈಸೆ ಎತ್ಬಿಟ್ಟು ನನಗೆ ಇಷ್ಟು ದುಡ್ಡು ಕೊಟ್ಟರು. ನಾನು ಎಲ್ಲ ಕೌಂಟ್ ಎಣಿಸ್ದೆ, ಎಲ್ಲ ನೋಡಿದ್ರೆ ಎಷ್ಟು ಅಂದರೆ ಐದೂವರೆ ರೂಪಾಯಿ ಇತ್ತು. ಅಲ್ಲೊಂದು ಕೆಳಗಡೆ ಒಂದು ಹೋಟ್ಲಿತ್ತು, ಐವತ್ತು ಪೈಸೆಗೆ ಒಂದು ಇಡ್ಲಿ, ಟೋಟಲ್ ಹನ್ನೊಂದು ಇಡ್ಲಿ ಕೊಟ್ಟರು ಆ ಅಮ್ಮ ಐದೂವರೆ ರೂಪಾಯಿಗೆ. ಹನ್ನೊಂದು ಇಡ್ಲಿ ತೊಗೊಂಬಂದೆ. ಅರ್ಧ ನನಗೆ ನನಗೆ ಐದು ಇಡ್ಲಿ ಏನೋ ಕೊಟ್ಟರು ಅವರು, ಆರು ಇಡ್ಲಿ ಅವ್ರು ತಿಂದರು. ಅವ್ರು ಹೆಂಗೆ ಅಂದರೆ ಅವ್ರಿಗೂ ರಾತ್ರಿ ಅವರು ಎಣ್ಣೆ ಹೊಡೆದಿದ್ದಾರೆ, ಊಟ ಮಾಡಿಲ್ಲ, ಮಲಗಿದ್ದಾರೆ. ಬೆಳಿಗ್ಗೆ ಆ ಇಡ್ಲಿ ತಂದು ಕೊಟ್ಟಿದ ತಕ್ಷಣ ಅವರು ಗಬ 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 ಅಂತ ತಿಂದ್ಬಿಟ್ರು. ನಾನು ಆ್ಯಕ್ಚುಲಿ ನಾನು ಸುಮಾರು ಆಗ ಒಂದು ಹದಿನೈದು ಇಪ್ಪತ್ತು ದಿವಸ ಏನೋ ಇವ್ರ ಜೊತೆ ಕಂಟಿನ್ಯೂ ಟ್ರಾವೆಲ್ ಟ್ರಾವೆಲ್ ಮಾಡಿದ್ದೀನಿ, ಅವ್ರ ಜೊತೆಲೇ ಇದ್ದೀನಿ. ರಘುವೀರ್ ಸಾರು ಅಷ್ಟು ಬೇಗವಾಗಿ ಅಷ್ಟೊಂದು ಫಾಸ್ಟಾಗಿ ತಿಂದಿದ್ದು ನಾನು ನೋಡಿಲ್ಲ. ಅಂದರೆ ನನಗೆ ಹೇಗಿರ್ತಂದ್ರೆ, ಈಗ ಕೆಲವ್ರು ಯಾರಾದರೂ ಈ ತುಂಬ ತಿಂಗ್ಳಾನ್ಗಟ್ಲೆ ಆಗಿರುತ್ತೆ, ಅವ್ರು ಊಟನೇ ಸಿಕ್ಕಿರಲ್ಲ, ಎಲ್ಲಾದ್ರೂ ಈ ರೋಡಲ್ಲಿ ಸಿಕ್ಕಿದಾಗ ಅವ್ರು ಹಿಂಗೆ ಬಗ ಬಗ ಅಂತ ತಿಂತಾರೆ. ಆ ಥರ ಸನ್ನಿವೇಶ ನಾನು ಸಿನಿಮಾದಲ್ಲಿ ಕೆಲವೊಂದು ನೋಡಿದ್ದೆ ನಾನು. ಈ ಶಂಕರ್ನಾಗ್ ಸಿನಿಮಾಗಳಲ್ಲಿ, ಪ್ರಭಾಕರ್ ಸಿನಿಮಾಗಳಲ್ಲಿ ಈ ಕೆಲವೊಂದು ಚೈಲ್ಡ್ ಆರ್ಟಿಸ್ಟ್ ಇದ್ದಾಗ ಅವ್ರಿಗೆಲ್ಲ ಒಂದು ಕಡೆ ಅನಾಥರಾಗಿರ್ತಾರೆ, ಅವರೆಲ್ಲ ಒಂದು ಕಡೆ ಊಟ ಸಿಕ್ಕಿದಾಗ ಈ ಎಲೆಗಳೆಲ್ಲ ಬಿಟ್ಟರೆ ಫುಡ್ನ ಸಿಕ್ಕಿದಾಗ ಟಕ ಟಕ ಅಂತ ತಿನ್ಬಿಡ್ತಾರೆ. ಆ ರೀತಿಯಲ್ಲಿ ತಿಂತಾ ಇದ್ದಾರೆ ಇವರು. ಈ ಈ ಅವ್ರಿಗೆ ಹೆಂಗೆ ಹೆಂಗಿತ್ತಂದ್ರೆ, ಈ ಯಾರಾದ್ರೂ ಊಟ ಬಿಟ್ಟಿರೋ ಅಂದ್ರೆ ಅರ್ಧ ತಿನ್ಬಿಟ್ಟು ಕೊಟ್ಟರು ಊಟ ಕೂಡ ಸಿಕ್ಕಿದ್ರು ಕೂಡ ಈ ಹೆಂಗ್ ಫಾಸ್ಟಾಗಿ ತಿಂತಾರೆ ಆ ರೀತಿಯಲ್ಲಿ ಇವರು ಆ ಥರ ಮೂಮೆಂಟಲ್ಲಿ ತಿಂತಾ ಇದ್ರು ಇವರು. ಅಂದ್ರೆ ನಂಗನ್ಸಿದ್ದು ಇವು ಅಂದ್ರೆ ನಂಗೆ ಅದು ಈ ಸಿನಿಮಾದಲ್ಲಿ ಏನು ನೋಡ್ತೀವೋ ಅದೇ ರಿಯಲ್ ಆಗಿ ಅಲ್ಲಿ ನೋಡ್ತಾ ಇದ್ದೆ ನಾನು. ಬಗ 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 ಅಂತ ತಿಂದ್ರು. ನಾನು ಅವ್ರು ಇಪ್ಪತ್ತು ದಿವಸ ಅವ್ರ ಜೊತೆ ನಾನು ಯಾವತ್ತೂ ಆ ಥರ ತಿಂದಿದ್ದು ನೋಡೇ ಇರಲಿಲ್ಲ ನಾನು. ತಿಂದರು. ಆಮೇಲೆ ನನ್ಗೆ ನಾನು ಅವ್ರು ನೋಡ್ತಾನೆ ತಿಂತಾ ಇದ್ದೆ, ಯಾಕಪ್ಪ ಇಡ್ಲಿ ಚೆನ್ನಾಗಿಲ್ವಾ ಅಂದರು. ಇಲ್ಲ ಸರ್ ಚೆನ್ನಾಗಿದೆ ಅಂದೆ ನಾನು. ಅಯ್ಯೋ ನಿನ್ಗೆ ಇನ್ನೊಂದು ಇಡ್ಲಿ ಬೇಕಾಗಿತ್ತಾ, ಎಲ್ಲ ನಾನೇ ತಿನ್ಬಿಟ್ಟೆ ಅಂದರು. ನನಗೆ ನಿಜ ಹೇಳ್ಬೇಕಾರೆ ಒಂದು ಆ ಆ ಚೂರು ಎದೆ ಒಂಥರ ನನಗೊಂಥರ ಪೇನ್ ಆಯಿತು. ನನಗೆ ಇವರ ಒಂದು ಇಲ್ಲಿ ನಡೀತಾ ಇದ್ದ ಇನ್ಸಿಡೆಂಟ್ಗಳು ಏನಾಗ್ತಿದೆ ಅಂದರೆ, ನಮ್ಮಿಬ್ಬರು ಒಂದು ಬಾಂಧವ್ಯ ಹೇಗಿತ್ತಂದರೆ ಅದು ಅದು ಹೆಂಗಂತಾನೆ ಹೇಳೋಕ್ಕಾಯ್ತು. ಇವರ ಇಲ್ಲಿ ಎಮೋಷನಲ್ಸ್ ನೋಡ್ತಾ ಇದ್ದೀನಿ, ನಾನು ಇವ್ರಿಗೂ ತುಂಬ ಹತ್ರ ಆಗ್ತಾ ಇದ್ದೀನಿ, ಆ ಥರ ಆಗ್ತಾ ಇತ್ತು. ಇವ್ರನ್ನ ಪರಿಸ್ಥಿತಿ ನೋಡ್ತಾ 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 ನಾನು ಇವ್ರನ್ನ ಬಿಟ್ಟು ಹೋಗ್ಬೇಕು ಅನ್ಸ್ತಾ ಇರಲಿಲ್ಲ, ಇವ್ರ ಜೊತೆ ಇನ್ನೂ ಹತ್ರ ಆಗ್ಬೇಕು ಹತ್ರ ಆಗ್ಬೇಕು ಅನ್ಸ್ತಾ ಇತ್ತು ನನಗೆ. ಸರಿ, ಐದು ರೂಪಾಯಿ ಅದೇ ಇಡ್ಲಿ ಎಲ್ಲ ತಿಂದು ಅಷ್ಟು ಫಾಸ್ಟಾಗಿ ತಿಂದರು, ನಾನು ತಿಂದೆ, ಮುಗೀತು. ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ಇಬ್ರಿಗೂ ಅರ್ಥವಾಗ್ತಾ ಇಲ್ಲ, ಏನು ಮಾಡೋದು ಹೇಗೆ. ನನಗೆ ಇವರು ಓಕೆ, ಆಮೇಲೆ ಆಮೇಲೆ ನಮ್ಗೆ ಎಲ್ಲ ಅರಿವಾಯಿತು, ಇವರು ರಘುವೀರ್ ಸಂಪೂರ್ಣ ನಾನು ರಘುವೀರ್ ಜೊತೆಲಿ ಇದ್ದೀನಿ, ಬಟ್ ಇವ್ರ ಹಿನ್ನೆಲೆ ಪರಿಸ್ಥಿತಿ ಏನನ್ನೋದು ನನಗೆ ಎಲ್ಲರಿಗೂ ಗೊತ್ತಿಲ್ಲ. ಹೆಂಡತಿ ಬಗ್ಗೆ ಗೊತ್ತಿಲ್ಲ, ಫ್ಯಾಮಿಲಿ ಬಗ್ಗೆ ಗೊತ್ತಿಲ್ಲ, ಇವ್ರು ಯಾಕೆ ಇವ್ರು ಒಬ್ರು ಇದ್ದಾರೆ ಅನ್ನೋದು ನನಗೇನು ಇನ್ನೂ ಏನು ಸಂಪೂರ್ಣವಾಗಿ ಗೊತ್ತಿಲ್ಲ. ಪರಿಸ್ಥಿತಿ ಮಾತ್ರ ನೋಡ್ತಾ ಇದ್ದೀನಿ, ಕಣ್ಣ ಕಣ್ಣಲ್ಲಿ ಎಲ್ಲ ಲೈವ್ ಮಾತ್ರ ಹೋಗ್ತಾ ಇದೆ, ನೋಡ್ತಾ ಇದ್ದೀನಿ. ಟಿಫನ್ ಆಯ್ತು, ನೆಕ್ಸ್ಟ್ ಏನು ಮಾಡೋದು? ಹಂಗೆ ಕೆಳಗಡೆ ಹೋದ್ರು, ಅಲ್ಲೊಂದು ಎಸ್ ಟಿ ಡಿ ಬೂತ್ ಇತ್ತು, ಎಸ್ ಟಿ ಡಿ ಬೂತ್ ಹತ್ರ ಸ್ವಲ್ಪ ಕೂತ್ಕೊಂಡ್ರು, ಹಿಂಗೆ ಕ್ಯಾಪ್ ಹಾಕ್ಕೊಂಡು. ಅಲ್ಲಿ ಒಂದು ಅವ್ರಿಗೂ ಅದೇ ಸಿಗರೇಟ್ ಕೈಯಲ್ಲಿದ್ದು ಸಿಗರೇಟು ಅಲ್ಲಿ ಕೆಳಗಡೆ ಹೋಗಿ ಒಟ್ಟು ಖಾಲಿ ಆಯಿತು. ಮತ್ತೆ ಇವಾಗ ಮನೆಗೆ ಬಂದರು ಮೇಲ್ಗಡೆ, ಇವ್ರ ಹತ್ರ ಸಿಗರೇಟು ಇಲ್ಲ, ಎಣ್ಣೆನೂ ಇಲ್ಲ, ಊಟನೂ ಇಲ್ಲ. ನಾನೇನು ಮಾ ನನಗೇನು ಮಾಡಿದ್ರು, ನೀನು ಏನಾದರೂ ಮಾಡಪ್ಪ, ನಿನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರಲ್ವ, ನನಗೊಂದು ಅರ್ಧ ಬಾಟ್ಲು ಒಂದು ಹಾಫ್ ಪ್ಯಾಕ್ ಸಿಗರೇಟ್ ತಂದು ಕೊಟ್ಬಿಡು ಅಂದರು. ನನ್ನ ಲೈಫಲ್ಲಿ ಸಾಲ ಅಂತ ಫಸ್ಟು ನಾನು ಮಾಡಿದ್ದಿದೆ. ಫಸ್ಟ್ ಟೈಮ್ ನಾನು ಇನ್ನೊಬ್ಬರ ಹತ್ರ ಹೋಗಿ ನನಗೆ ಈ ಥರ ದುಡ್ಡು ಬೇಕು, ನಂಗೆ ಸಾಲ ಕೊಡಿ ಅಂತ ಕೇಳಿದ್ದು ರಘುವೀರ್ ಸರ್ ಸಲುವಾಗೇನೆ. ಫಸ್ಟ್ ಟೈಮ್ ನಾನು ಲೈಫಲ್ಲಿ ಸಾಲ ಮಾಡಿದ್ದೆ ರಘುವೀರ್ ಸಾರಿಂದ. ಅಲ್ಲಿ ಹೋಗಿ ನನ್ನ ಕೆಲವು ಫ್ರೆಂಡ್ಸ್ ಎಲ್ಲ ಇದ್ರು, ಈಗ ಹತ್ತು ರೂಪಾಯಿ ಕೊಡ್ರೋ, ಐದು ರೂಪಾಯಿ ಕೊಡ್ರೋ ಅಂತೇಳಿ ಒಂದು ಕೆಲವ್ರ ಹತ್ರ ಹೋಗಿ ನಾನೊಂದು ಐವತ್ತು ರೂಪಾಯಿ ಅಷ್ಟು ಅರೇಂಜ್ ಮಾಡಿ ನಾನು ಆವಾಗ ತಂದು ಇವ್ರಿಗೆ ಕೊಟ್ಟೆ. ಆಗ ಡ್ರಿಂಕ್ಸ್ ಎಲ್ಲ ಅಷ್ಟು ಮೂವತ್ತು ರೂಪಾಯಿನ ಮೂವತ್ತೈದು ರೂಪಾಯಿನೇ ಇತ್ತು ಆ ಬಾಟ್ಲು. ಇದೊಂದು ಹದಿನೈದು ರೂಪಾಯಿ ಪ್ಯಾಕ್ ಸಿಗರೇಟು ತಂದುಕೊಟ್ಟೆ. ಕುಡಿದ್ರು, ಎಲ್ಲ ಆಯಿತು. ಆಮೇಲೆ ಯಾರೋ ಒಬ್ಬರಿಗೆ ಫೋನ್ ಮಾಡಿದ್ರು ಇವರು ಫ್ರೆಂಡು, ಅವರು ಇದರಿಂದ ಸುಜುಕಿ ಸಮುರೈ ಗಾಡಿಯಲ್ಲಿ ಎಮ್ ಜಿ ರೋಡಿಂದ ಇದು ರೆಸಿಡೆನ್ಸಿ ರೋಡಲ್ಲಿ ಇಂಪೀರಿಯಲ್ ಅಂತ ಒಂದು ಹೋಟ್ಲಿತ್ತು ಲೆಫ್ಟ್ ಸೈಡಲ್ಲಿ. ಇಂಪೀರಿಯಲ್ ಹೋಟ್ಲಿಂದ ಇಂಪೀರಿಯಲ್ ಹೋಟ್ಲಿಂದ ಅಲ್ಲೇನೋ ಅದು ಕೆಲವೊಂದು ಏನೋ ಇದು ನಾನ್ ವೆಜ್ ತಂದೂರಿನೋ ಮತ್ತು ಈ ಪರೋಟ ಮತ್ತು ಒಂದು ಗೀ ರೈಸ್ ಏನೋ ತೊಗೊಂಬಂದು ಕೊಟ್ಟರು. ಭರ್ಜರಿ, ನಾನು ಅವತ್ತು ಒಳ್ಳೆ ಭರ್ಜರಿ ಊಟ ಆಯಿತು. ನನಗನ್ಸ್ತು ಭಗವಂತ ಎಲ್ಲೋ ಒಂದು ರೂಪದಲ್ಲಿ ನಿಜವಾಗಿದ್ದಾನೆ. ನಾನು ಮಧ್ಯಾಹ್ನ ಸಾಲ ಮಾಡಿ ಇವ್ರಿಗೆ ಎಣ್ಣೆ ಡ್ರಿಂಕ್ಸ್ ತಂದು ಕೊಟ್ಟೆ, ಇದು ಸಿಗರೇಟು. ಈಗ ಇಷ್ಟು ಒಳ್ಳೆ ಅದ್ಭುತವಾಗಿರೋ ಭೋಜನ ಊಟ ನಂಗೆ ಸಿಗ್ತಾ ಇದೆಯಾ ಅಂತ. ಅಂದರೆ ನ ಇದೆಲ್ಲ ನಡೀತವೆ, ನಾವೆಲ್ಲೋ ಒಂದು ಕಳ್ದಿರೋದು ಯಾವುದೋ ಒಂದು ರೂಪದಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಮಗೆ ಬರುತ್ತೆ. ಅದೇ ಅದೆಲ್ಲ ಕೆಲವೊಂದು ಟೈಮ್ ಇದೆ. ಅಂದರೆ ನಾನು ಇದು ನನ್ನ ಒಂದು ಒಂದೊಂದೇ ಲೈಫಲ್ಲಿ ನನಗೂ ರಘುವೀರ್ ಸರ್ಗಾಗಿರೋ ಒಂದು ಕೋ ಇನ್ಸಿಡೆಂಟ್ಗಳು ನಿಮಗೆಲ್ಲ ಈ ಈ ಚಿತ್ರಲೋಕ ಡಾಟ್ ಕಾಮಲ್ಲಿ ನೀವು ಫುಲ್ಲು ವಿಡಿಯೋ ಈ ನನ್ನ ಕಂಟೆಂಟ್ ನೋಡಿದ್ರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಮನುಷ್ಯನ ಟರ್ನಿಂಗ್ ಲೈಫ್ ಎಲ್ಲೆಲ್ಲಿ ಟರ್ನ್ ಆಗುತ್ತೆ, ಎಲ್ಲೆಲ್ಲಿ ಆಕ್ಸಿಡೆಂಟ್ ಆಗುತ್ತೆ, ಎಲ್ಲಿ ಹೇಗೆ ಬದಲಾವಣೆಗಳು ಬರುತ್ತೆ. ಯಾಕಂದರೆ ನಾನು ವಿಷಯನ ಜಂಪ್ ಮಾಡಬಾರ್ದು ಅನ್ನೋ ಕಾನ್ಸೆಪ್ಟಲ್ಲೇ ನಾನು ನೀಟಾಗಿ ಹೇಳ್ತಾ ಹೋಗ್ತಾ ಇದ್ದೀನಿ. ಸೊ ಅವತ್ತು ರಾತ್ರಿ ಒಳ್ಳೆ ಭೋಜನ ಆಯಿತು, ತುಂಬ ಚೆನ್ನಾಗಿ ತಿಂದೆ. ನನಗೆ ಅಲ್ಲಿ ಮತ್ತೆ ಇನ್ನೊಂದು ಒಂದು ಲೋಕಕ್ಕೆ ನಾನು ಇನ್ನೂ ಮೇಲ್ಗಡೆ ಹೋದೆ. ಓಹೋ, ರಘುವೀರ್ ಸರ್ ಜೊತೆಲಿದ್ದರೆ ನಾವು ಬೇರೆ ಪ್ರಪಂಚದಲ್ಲೇ ಇರ್ತೀವಿ, ನಮ್ಮ ಜೀವನ ಚರಿತ್ರೆನೇ ಬೇರೆ ಥರ ಇರುತ್ತೆ ಅಂತ ನಂಗೆ ಅಲ್ಲಿ ಇನ್ನೂ ಮತ್ತೆ ನನಗೊಂದು ಮೋಟಿವೇಶನ್ ಸಿಕ್ತು. ಓ, ನಾನು ಈ ಥರ ಒಳ್ಳೊಳ್ಳೆ ಫುಡ್ ತಿನ್ಬೋದು, ಈ ಥರ ಹೋಟ್ಲಿಂದ ತಿನ್ಬೋದು ಅನ್ನೋದು. ಕಾರಲ್ಲಿ ಓಡಾಡಿದ್ದು ಇವರಿಂದ, ಒಂದು ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ನೋಡಿದ್ದು ಇವರಿಂದ, ಸಾಲ ಮಾಡಿದ್ದು ಇವರಿಂದನೇ ಫಸ್ಟು, ಆಮೇಲೆ ಸಾಲ ಮಾಡಿದ ದಿವಸ ಒಳ್ಳೆ ಊಟ ತಿಂದಿದ್ದು ಇವರಿಂದನೇ. ಸೊ ಇದೆಲ್ಲ ಆಯಿತು, ಒಳ್ಳೆ ಊಟ ಮಾಡಿದ್ರೆ ನೆಕ್ಸ್ಟು ಬ್ಲಾಂಕ್ ಆಗಿದ್ದೀವಿ ಇಬ್ಬರೂ. ಯಾರ್ದು ಹೋಗೋ ಬರೋ ಫ್ರೆಂಡ್ಶಿಪ್ಪದು, ಯಾರ್ದು ಅವರು ಫ್ರೆಂಡ್ಸ್ಗಳ ಬಗ್ಗೆ ಆ್ಯಕ್ಟಿವಿಟೀಸ್ ಇಲ್ಲ. ಚಿತ್ರರಂಗದವ್ರಂತೂ ಒಬ್ಬರು ಇವ್ರನ್ನ ನೋಡ್ಲಿಕ್ಕೆ ಬರ್ತಾ ಇರಲಿಲ್ಲ, ಇವ್ರಿಗೂ ಕೂಡ ಯಾರೂ ಹುಡ್ಕೊಂಡು ಬರ್ತಿರ್ಲಿಲ್ಲ. ಯಾಕಂದ್ರೆ ಇವ್ರು ಇದ್ದಂಥ ಸ್ಥಳನೇ ಯಾರಿಗೂ ಗೊತ್ತಿಲ್ಲ, ಎಲ್ಲಿದ್ದಾರೆ, ಯಾವ ಥರ ಜಾಗದಲ್ಲಿ ಇದ್ದಾರೆ. ಯಾಕಂದ್ರೆ ಇವ್ರು ಇದ್ದಿದ್ದು ಅರ್ಧಂಬರ್ಧ ಕನ್ಸ್ಟ್ರಕ್ಷನ್ ಆಗಿರೋ ಬಿಲ್ಡಿಂಗು, ಕಿಟಕಿಗಳಿಲ್ಲ. ಇವರು ಸ್ಕ್ರೀನ್ ಕಟ್ಕೊಂಡು ಕಟ್ಕೊಂಡು ಮಳೆ ಜೋರಾಗಿ ಮಳೆ ಬಂದರೆ ಒಳಗಡೆ ಎಲ್ಲ ನೀರು ಬರೋದು, ಆ ಥರ ಜಾಗದಲ್ಲಿ ಇದ್ವಿ. ಅದಿದೆ ತುಂಬ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಕರೆಂಟ್ ಕೂಡ ಇರಲಿಲ್ಲ. ಕರೆಂಟ್ ಇಲ್ಲದೆ ಕೂಡ ನಾವು ಹೇಗೆ ವಾಸ ಮಾಡ್ತಾ ಇದ್ವಿ, ಅಲ್ಲಿ ಹೇಗೆ ಟಿ ವಿ ಬರ ಟಿ ವಿ ಮನೆ ಒಳಗಡೆ ಟಿ ವಿ ಹೇಗೆ ನಡೀತಾ ಇದ್ವಿ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ಅದು ಅದು ತುಂಬ ಮನಸ್ಸಿಗೆ ದುಃಖ ಆಗೋಂಥ ನೋವು ಸಂಗತಿ ಇದೆ ಅಲ್ಲಿ. ಯಾಕಂದ್ರೆ ಕರೆಂಟ್ ಇಲ್ದಿರೋ ಬಿಲ್ಡಿಂಗು, ಟಿ ವಿ ನಾನು ಹೆಂಗೆ ನೋಡ್ತಿದ್ದೆ ಅನ್ನೋದು ನಿಮ್ಗೆ ಯಾರಿಗೂ ಯಾರಿಗೂ ಗೊತ್ತಿಲ್ಲ. ಈ ವಿಷಯ ಇದೆ ಹೇಗೆ. ಯಾಕಂದರೆ ಈ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡೋ ಟೈಮಲ್ಲಿ ಈ ಟೆಂಪ್ರವರಿ ಟೆಂಪ್ರರಿ ಕರೆಂಟ್ ಪವರ್ ಕೊಟ್ಟಿರ್ತೀವಲ್ಲ, ಆ ಪವರ್ಗೆ ಇವ್ರ ಕೇಬಲ್ನ ಕನೆಕ್ಟ್ ಮಾಡಿ ಇವ್ರ ಬಿಲ್ಡಿಂಗ್ ಪಕ್ಕದಲ್ಲೇ ಒಂದು ಕಂಬ ಇತ್ತು. ಕೆಲವ್ರು ನೋಡಿ ಲೈಟ್ ಕಂಬ ಇದ್ದರೆ ಎಷ್ಟು ಹೆಲ್ಪ್ ಆಗುತ್ತೆ, ಕೆಲವ್ರಿಗೆ ಅಷ್ಟೇ ಅಪಾಯ ಕೂಡ ಇರುತ್ತೆ. ಅದೇನಾದ್ರು ಶಾರ್ಟ್ ಸರ್ಕ್ಯೂಟ್ ಆಗೋದು, ಇನ್ನೊಬ್ಬರಿಗೆ ಕರೆಂಟ್ ಹೊಡೆಯೋದು, ಕೆಲವರು ಅದ್ರ ಹತ್ರದಲ್ಲಿ ಮೊಬೈಲಿಂದ ಮಾತಾಡುವಾಗ ಮೊಬೈಲ್ ಸ್ಪಾರ್ಕ್ ಆಗೋದು, ಈ ಥರದ ಅನಾಹುತಗಳು ನಡೆಯುತ್ತೆ. ನನ್ನ ನನ್ನ ಮತ್ತು ರಘುವೀರ್ ಸರ್ ಅಂಥವ್ರಿಗೆ ಅದು ಬಾಂಧವ್ಯವಾಗೂ ಒಂದು, ಅಂದರೆ ಒಂದು ಏನು ಹೇಳ್ತೀವಿ, ಆಪತ್ತ ಬಾಂಧವ ಅಂತೀವಲ್ವ, ಆ ರೀತಿಯಲ್ಲೂ ಕೂಡ ನಮ್ಗೆ ಸಹಾಯ ಆಗಿರುತ್ತೆ. ಹೇಗಂದರೆ ಇವರು ಎರಡು ಕೋಲ್ ಇಟ್ಕೊಂಡಿದ್ರು, ಕೋಲ್ನ ರೆಡಿ ಮಾಡಿ ಆ ಪವರ್ನ ಈ ಕಡೆ ಒಂದು ಕೇಬಲ್ಗೆ ಈ ಕಡೆ ಒಂದು ಪವರ್ಗೆ ಹಾಕ್ತಾಯಿದ್ರು. ಆ ಪವರ್ನ ಇಡೀ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್, ಇಡೀ ಬಿಲ್ಡಿಂಗ್ ಪವರ್ ಉರಿತಾ ಇತ್ತು. ಬಿಲ್ಡಿಂಗ್ ಅಂದರೆ ಇವ್ರು ಕರೆಂಟ್ ಎಲ್ಲ ಬರ್ತಾ ಇತ್ತು. ಕೆಳಗಡೆ ಮೇಲ್ಗಡೆ ಬಿಲ್ಡಿಂಗ್ ಅರ್ಧಂಬರ್ಧಲ್ವ, ಅದು ಎಲ್ಲೂ ಇಲ್ಲ. ಇವ್ರು ಇರುವಂಥ ಬಿಲ್ಡಿಂಗ್ ಮಾತ್ರ ಕರೆಂಟ್ ಪವರು ಸಪ್ಲೈ ಆಗ್ತಾ ಇತ್ತು. ಮತ್ತೆ ಬೆಳಿಗ್ಗೆ ಆರು ಗಂಟೆಗಾದರೆ ಆ ಲೈನ್ನ ಎತ್ಬಿಡೋರು. ಅಂದರೆ ಈ ಥರದೆಲ್ಲ ಜೀವನ ಮಾಡಿದ್ದಾರೆ ರಘುವೀರ್ ಸರ್. ಅಂದರೆ ಇದು ಕೆ ಬಿ ಅವರೆಲ್ಲ ನೋಡ್ಕೊಂಡು ಸುಮ್ಮನೆ ಇದ್ರು ಅಂದ್ಕೊಂಡ್ರೆ ಇದು ಕೂಡ ಒಂದು ದೊಡ್ಡ ಘಟನೆ ಆಗಿದೆ ಅದು. ಸೊ ಇದು ಹೀಗೆ ದಿನ ರಾತ್ರಿ ಆದರೆ ಈ ಕಡೆ ಒಂದು ಕೇಬ ಪವರ್ ಲೈನ್ಗೆ ಒಂದು ಕೇಬಲ್ ಹಾಕೋದು, ವೈರ್ ಹಾಕೋದು, ಈ ಕಡೆ ಒಂದು ವೈರ್ ಹಾಕೋದು, ಅದನ್ನು ಪವರ್ ಆ ರೀತಿಯಲ್ಲಿ ಬಳಸ್ಕೊತಾ ಇದ್ವಿ. ಒಂದು ದಿವಸ ಕೆ ಬಿ ಅವ್ರಿಗೂ ಗೊತ್ತಾಯಿತು, ಗೊತ್ತಾದ್ಮೇಲೆ ಅವ್ರು ಬಂದರು, ಏನು ಸರ್ ಈ ಥರ ಎಲ್ಲ ಮಾಡ್ತಿದ್ದೀರಾ, ಕರೆಂಟು ಹೇಗೆ ಅಂತ. ಆ ಆ ಹುಡುಗರು ಯಾರೋ ಬಂದು ಅವ್ರಿಗೆ ಗೊತ್ತಾಯಿತು ರಘುವೀರವರು ಈ ಬಿಲ್ಡಿಂಗಲ್ಲಿ ವಾಸವಾಗಿದ್ದಾರೆ, ಅವರ ಪರಿಸ್ಥಿತಿ ಈ ಥರ ಇದೆ ಅಂದಾಗ ಅವರು ಬಂದು ಕನ್ವಿನ್ಸ್ ಮಾಡಿದ್ರು, ಸರ್ ಈ ಥರ ನಿಮ್ಮ ಬಗ್ಗೆ ನೋಡಿದ್ರೆ ನಮ್ಗೆ ತುಂಬ ನಿಮ್ಮ ಅಭಿಮಾನಿ, ತುಂಬ ನಮ್ಮ ದುಃಖನೂ ಆಗುತ್ತೆ, ಬಟ್ಟು ಅಧಿಕಾರಿಗಳು ಯಾರಾದರೂ ರೌಂಡ್ಸ್ ಬರೋ ಟೈಮಲ್ಲಿ ದಯವಿಟ್ಟು ನೀವು ಈ ಥರ ಡೇ ಟೈಮಲ್ಲೆಲ್ಲ ಹಾಕ್ಕೊಳಕ್ಕೆ ಹೋಗಬೇಡಿ ಸರ್, ರಾತ್ರಿ ಹಾಕ್ಕೊಳ್ಳಿ, ಲೇಟ್ ಸ್ವಲ್ಪ ಕತ್ಲಾದ್ಮೇಲೆ ಹಾಕ್ಕೊಳ್ಳಿ, ಮತ್ತು ಬೆಳಕಾಗಿಂತ ಮುಂಚೆನೇ ತೆಗೆದುಬಿಡಿ ಸರ್ ಅಂತ ಅವರು ನಮಗೊಂದು ಸಲಹೆ ಕೊಟ್ಟೋದ್ರು. ಇವರು ಒಂದು ಕೆಲವೊಂದು ಸರಿ ಏನು ಮಾಡೋರು, ಮಧ್ಯಾಹ್ನ ಹೊತ್ತು ಹಾಕೋರು. ಈ ಲ ಕೆಲವರು ಕೆ ಬಿ ಅವ್ರು ನೋಡ್ಬಿಟ್ಟು ಬಂದು ಒಂದೆರಡು ಸರಿ ಇವ್ರಿಗೆ ಹೇಳಿದರು, ಸರ್ ಈ ಥರ ಎಲ್ಲ ಮಾಡಬೇಡಿ, ನಮ್ಮ ಸೀನಿಯರ್ಸ್ ಯಾರಾದರೂ ಬಂದರೆ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ. ಆ್ಯಕ್ಚುಲಿ ಪಾಪ ಅವ್ರ ಪುಣ್ಯಾತ್ಮರು ನಮ್ಗೆ ಒಳ್ಳೆ ಸಲಹೆ ಎಲ್ಲ ಕೊಟ್ಬಿಟ್ಟು ಹೋದರು. ಅಂದರೆ ಆ ಥರ ನಾವು ಜೀವನ ಮಾಡ್ತಾಯಿದ್ದೀವಿ ಅಲ್ಲಿ, ನಾವು ನಾನು ರಘುವೀರ್ ಸರ್ ಆ ಥರ ಬಿಲ್ಡಿಂಗಲ್ಲಿ ಇದ್ವಿ.